ಇಲ್ಲಿ ನೋಡಿ ನರ್ಸರಿಯವರು ಏನು ಮಾಡಿದಾರಂತ ಹೇಳಿ ನಮ್ಮ ಮನೆಗೆ ಎಲ್ಲ ಬಂದು ಕೆಮಿಕಲ್ ಹಾಕಿ ಹೋಗಿದ್ದಾರೆ. ಈ ವಿಡಿಯೋದಲ್ಲೇ ಇತ್ತು ಒಂದು ದಿನ ಮೊದಲು ಯಾವ ರೀತಿ ಇತ್ತು ಹುಲ್ಲು ಅಂತ ಹೇಳಿ. ಈ ಹುಲ್ಲಿದು ಫುಲ್ ಪೇಮೆಂಟ್ ಮಾಡಿದ್ದೀವಿ, ನಮ್ಮ ಹತ್ರ ಎಲ್ಲ ಪ್ರೂಫ್ ಉಂಟು, ಆದರೂ ಈ ರೀತಿ ಮಾಡಿ ಹೋಗಿದ್ದಾರೆ. ಏನಾಯಿತು ಅಂತ ಹೇಳಿ ಫುಲ್ ಡಿಟೇಲ್ ವಿಡಿಯೋ ಪ್ರೂಫ್ ಒಂದಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡ್ತೀನಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಇವತ್ತು ಮನೆಯಲ್ಲಿದ್ದೀವಿ, ಹಾಗಾಗಿ ಬೆಳಗಿನ ಬ್ರೇಕ್ಫಾಸ್ಟಿಂದ ನಮ್ಮ ಜಿನ್ ದಿನ ಸ್ಟಾರ್ಟ್. ಇವತ್ತು ಇಡ್ಲಿ, ಚಟ್ನಿ ಹಾಗೂ ಟೀ. ಹಿಂದ್ಗಡೆ ಮೆಟ್ಲಿದ್ದು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮಾಡ್ತಾ ಇದ್ವಿ. ಹಾಗೆ ಇವತ್ತು ಫುಲ್ ಕೆಲಸ ಉಂಟು. ಒಳಗಡೆದು ಕೂಡ ಕೆಲವು ಮೋಲ್ಡಿಂಗ್ ಅದು ಇದೆಲ್ಲ ಆಗ್ತಾ ಉಂಟು, ಗ್ರೈನೈಟಿದ್ದು ಕೆಲಸ ನಡೀತಾ ಉಂಟು. ಡ್ಯಾಡಿ ನೋಡಿ ಆರಾಮದಲ್ಲಿ ಕೂತ್ಕೊಂಡಿದ್ದಾರೆ. ಓಕೆ, ಇವಾಗ ಮಧ್ಯಾಹ್ನಕ್ಕೆ ಅಡುಗೆಗೆ ನಾವು ರೆಡಿ ಮಾಡ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ಮಟನ್ ತೊಗೊಂಡು ಬಂದಿದ್ದಾರೆ, ಅದನ್ನೇ ಇವತ್ತು ಮಾಡೋಣ ಅಂತ ಹೇಳಿ. ಹಾಗೂ ಡ್ಯಾಡಿಗೆ ಮೀನು ಬೇಕಂತ ಹೇಳಿದರು, ಸಾರು ಬೇಕು ಅಂತ ಹೇಳಿ, ಹಾಗೆ ಅವರಿಗೋಸ್ಕರ ಬೂತಾಯಿ ಮೀನಿನ ಸಾರು.
ಓಕೆ, ಅಡುಗೆ ಆಗ್ತಾ ಉಂಟು ಇವತ್ತು ಮಟನ್ ಹಾಗೂ ಬೇಳೆ ಸಾರು. ಆಮೇಲೆ ಇವತ್ತು ಉಪ್ಪಿನಕಾಯಿ ಎಲ್ಲ ಮಾಡಲಿಕ್ಕೆ ಉಂಟು. ಈಗ ಎಂತ ಮಾಡೋದು ಗೊತ್ತಿಲ್ಲ, ನೋಡಬೇಕು. ಇನ್ನು ಮೆಣಸೆಲ್ಲ ಹಾಕಬೇಕು ಹೊರಗಡೆ. ಉಪ್ಪಿನಕಾಯಿ ಮಾಡೋಣ ಅಂತೇಳಿ ಎನಿಸಿದ್ದೀವಿ. ಮಾವಿನಕಾಯಿ ತಗೊಂಡು ಬಂದಿದ್ದಾರೆ ಅಮ್ಮ. ಬೇಳೆ ಸಾರಿಗೆ ಹಾಕೋಣ. ಬೇಯಿಸಿದ್ದಿದ್ದು ಅದರಲ್ಲೇ ಬೇಳೆ ಸಾರಿಗೆ ಇಡ್ತಾ ಇದ್ದೆ. ಮತ್ತೆ ಎನಿಸ್ಬೇಡಿ, ಛೀ ಅಕ್ಕ ಅಷ್ಟು ಗಲೀಜ್ ಕುಕ್ಕರ್.
ಓಕೆ, ಫ್ಯಾಮಿಲಿಯೊಂದಿಗೆ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ಅಡುಗೆ ಕೂಡ ಆಯಿತು, ಹಾಗೂ ಊಟ ಕೂಡ ಇವಾಗ ಮಾಡ್ತಾ ಇದ್ದೀವಿ. ಓಕೆ, ಸ್ವಲ್ಪ ಮಾವಿನಕಾಯಿ ನಾವು ಇದಕ್ಕೆ ಉಪ್ಪಿನಕಾಯಿ ಹಾಕ್ಲಿಕ್ಕುಂಟು, ಹಾಗೂ ಕೆಲವು ಇದರಲ್ಲಿ ನೆಕ್ಕರೆ ಉಂಟು, ಅದು ಹಣ್ಣಾಗಿದೆ. ಅದನ್ನು ಡ್ಯಾಡಿ ಇವಾಗ ಎಲ್ಲರಿಗೂ ಕಟ್ ಮಾಡಿ ಕೊಡ್ತಾ ಇದ್ದಾರೆ. ಕೆಲಸದವರು ನಮಗೆಲ್ಲರಿಗೂ ಕೂಡ ಕಟ್ ಮಾಡ್ತಾ ಇದ್ದಾರೆ ಇಲ್ಲಿ.
ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋಣ ಅಂತ ಹೇಳಿ ರೆಡಿ ಮಾಡಿ ಇಟ್ಟಿದ್ದೀವಿ. ಅದರೊಂದಿಗೆ ಕೆಲವು ಹಣ್ಣು ಕೂಡ ಆಗಿದೆ, ಹಾಗೆ ಅದನ್ನು ಕೂಡ ತಿಂತಾ ಇದ್ದೀವಿ. ಡ್ಯಾಡಿ ಎಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾರೆ, ನಾವು ತಿಂತಾ ಇದ್ದೀವಿ.
ಡ್ಯಾಡಿ ಕಟ್ ಮಾಡಿ ತಿಂತಾ ಇದ್ದಾರೆ ಅಲ್ಲಿ.
ಚಿಕ್ಕ ಇರುವಾಗೆಲ್ಲ ನಾವು ಹೀಗೆ ಅಲ್ವಾ, ಎಲ್ಲರೂ ಮನೆಯಲ್ಲಿ ಕೂತ್ಕೊಂಡು ಆ ಮಾವಿನಕಾಯಿ ತಿನ್ನೋದು, ಮಾವಿನ ಹಣ್ಣು ತಿನ್ನೋದು ತುಂಬ ಚೆನ್ನಾಗಾಗ್ತಾ ಇತ್ತು. ಅದೇ ರೀತಿ ಇವಾಗ ಕೂಡ ಫೀಲಿಂಗ್ ಬರ್ತಾ ಉಂಟು. ಒಳ್ಳೆ ಗಾಳಿ ಕೂಡ ಬೀಸ್ತಾ ಉಂಟು, ಹೊರಗಡೆ ಕೂಡ ಇದ್ದೀವಿ. ಹಾಗಾದ್ರೊಂದಿಗೆ ಎಲ್ಲರೂ ಕೂತ್ಕೊಂಡು ಇಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ದೀವಿ.
ಇದೊಂದು ಮಾವಿನಕಾಯಿ, ಡಬ್ಬಲ್ ಮಾವಿನಕಾಯಿ, ಅದು ಯಾವ ಮಾವಿನಕಾಯಿ ಗೊತ್ತಾಗುದಿಲ್ಲ.
ಅದು ಯಾರ್ದು ಮಾವಿನಕಾಯಿ?
ಅದು ರಾಯಣ್ಣ.
ಇರ್ಲಿ ಬೇಡ. ತಿನ್ನುದೇ ಆಯ್ತು.
ಗುಜ್ಜೆ ಹೇಳ್ತಾರೆ ನೋಡಿ, ಅದರದ್ದು ಕೂಡ ನಾವು ಉಪ್ಪಿನಕಾಯಿ ಹಾಕ್ತಾ ಇದ್ದೀವಿ ಇಲ್ಲಿ. ಚೆನ್ನಾಗಾಗುತ್ತೆ ಅದು, ಸ್ವಲ್ಪ ಇದು ಮಾಡಲಿಕ್ಕೆ ಉಂಟದು. ಆಮೇಲೆ ಇದಕ್ಕೆ ವೆನಿಗರ್ ಅದೆಲ್ಲ ಹಾಕಿ ಇಡ್ತೀವಿ ಈಗ ಉಪ್ಪಲ್ಲೆಲ್ಲ ಹಾಕಿ, ಮತ್ತೆ ಅಮ್ಮ ಅದಕ್ಕೆ ಮಸಾಲೆ ಎಲ್ಲ ಹಾಕ್ತಾರೆ. ಫುಲ್ ವೀಡಿಯೋ ಉಪ್ಪಿನಕಾಯಿದ್ದು ನನ್ನ ರೆಸಿಪಿ ಚಾನಲಲ್ಲಿ ಬರುತ್ತೆ, ನೀವು ಅಲ್ಲಿಂದ ನೋಡ್ಬೋದು. ಹಾಗೂ ಹಿಂದ್ಗಡೆ ಕೂಡ ನೀವು ಗ್ರೀನರಿ ನೋಡ್ತಾ ಇದ್ರಿ, ಎಷ್ಟು ಗ್ರೀನ್ ಗ್ರೀನಾಗಿ ಎಷ್ಟು ಚೆನ್ನಾಗಿತ್ತು. ಇದು ಆ ಹಿಂದಿನ ಸಂಜೆಯ ವಿಡಿಯೋ. ನೆಕ್ಸ್ಟ್ ಡೇ ಏನೆಲ್ಲ ಆಯಿತು ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋನೇ ಹಾಕ್ತೀನಿ ನಾನು. ತುಂಬ ಟೆನ್ಷನ್ ಆಯಿತು ನಮಗೆ ನೋಡಿಕೊಂಡು. ಹಾಗೂ ಕೋಕಮ್ ಕೂಡ ತಂದಿದ್ದರು ಅಮ್ಮ, ಹಾಗೆ ಅದನ್ನು ಕೂಡ ನಾವಿವಾಗ ಸರ್ಬತ್ ಮಾಡಲಿಕ್ಕುಂಟು. ಕೋಕಮಿದ್ದು ಬೀಜ ಎಲ್ಲ ನಾವು ತಿಂದು ಅದರ ಸಿಪ್ಪೆಯಿಂದ ಸರ್ಬತ್ ಮಾಡೋದು.
ಅಮ್ಮ ಪುನರ್ಪುಲಿ ತಗೊಂಡು ಬಂದಿದ್ದಾರೆ ಕಾಡಿಗೆ ಹೋಗಿ. ಎಲ್ಲಿಗ ಯಾವ ಕಾಡಿಗೆ ಹೋಗಿದ್ದ? ಲೊರೆಟ್ಟು ಪದವಾಗಿ ಹೋಗಿದ್ದಾರಂತೆ. ಲೊರೆಟ್ಟು ಪದ ಹೋಗಿ ಪುನರ್ಪುಲಿ ತಗೊಂಡು ಬಂದಿದ್ದಾರೆ. ಇದನ್ನು ಹೀಗೆ ಓಪನ್ ಮಾಡುದು, ಇದರ ಬೀಜ ತಿನ್ನುವುದು ಹಾಗೂ ಇದರ ಸಿಪ್ಪೆಯನ್ನು ಇಟ್ಟು ಅದರ ಸರ್ಬತ್ ಮಾಡುದು.
ಸರ್ಬತ್ ಸರ್ಬತ್
ಮಿರಿಂಡಾ ಸರ್ಬತ್, ಪುನರ್ಪುಲಿ ಜ್ಯೂಸ್. ಹ್ಮ್
ಇಲ್ಲಿ ನಾವು ಬಂದಿದ್ದೇವೆ ಇದು ಗೇರುವನ್ನು ಬೀಜ ತೆಗೆಯಲಿಕ್ಕೆ. ಅಂಕಲ್ ಹೇಳಿದ್ರು ಇಲ್ಲಿ ಬೀಜ ಆಗಿದೆ ಅಂತ, ಅದಕ್ಕೆ ಬೀಜ ನೋಡಿ,
ಬೀಜ ಎಲ್ಲಿ ಉಂಟು?
ಅದು ಬೀಜ.
ಹಾ,
ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತಾ ಇದ್ದಾನೆ. ಮಾವಿನ ಹಣ್ಣು ಮಾವಿನಕಾಯಿ
ಮೇಲೆ ಹತ್ತಿದ್ದಾನೆ ನೋಡಿ. ಅದೇ ಹೋ ಹೋ ಮಾಡಿ ಇದು ಮತ್ತೆ ನ್ಯೂಸಲ್ಲಿ ಬರೋದು ಬೇಡ. ಹಾಕು ಬೀಜ, ಹುಡ್ಕು ಬೀಜ, ಬೀಜ ಹುಡ್ಕು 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 ಬೀಜ.
ಬೀಜ ಉಂಟು ಹಾಗೆ ಹೇಳು ಮಾರ್ರೆ.
ಅಷ್ಟು ಮೇಲೆ ಯಾಕೆ ಹೋದೆ? ಎಲ್ಲಿ ಅಲ್ಲಿ ಜಾಸ್ತಿ ಇತ್ತು
ಇಲ್ಲಿ ಒಂದು ಇದೆ ಅಂತ ನೋಡಿ,
ನೋಡಿ. ಒಂದು ಸಿಕ್ತು ನಮಗೆ.
ಅದು ನಾನೇ ತೆಗೆದು. ಇಲ್ಲಿ ನೋಡಿ, ಇದು ಹಸಿ, ಇದು ಹಣ್ಣು.
ಇನ್ನೂ ಹಣ್ಣಿದುಂಟು ಅಲ್ಲಿ ಒಂದು.
ಅಲ್ಲಿ ಉಂಟು ಕೆಂಪುದುಂಟು.
ಹಾಂ, ಅಲ್ಲಿ ರೆಡ್ ಕಲರ್ ಉಂಟು.
ಹ್ಮ್
ಎಲ್ಲಕ್ಕಿಂತ ಸ್ವೀಟೆಸ್ಟ್ ಇದೆ ಅದು, ಫುಲ್ ರೈಪ್ ಆಗಿದೆ ಅದು.
ಹ್ಮ್ ಅದರ ಸೈಡಲ್ಲಿ ಎಲ್ಲ ಉಂಟು, ಒಂದು ಚಿಕ್ಕದುಂಟು, ಅದು ಕಾಣ್ತುಂಟು.
ಏ, ಅಲ್ಲಿ ಒಂದು ಯೆಲ್ಲೋ ಕಲರ್ ಉಂಟಾ? ಹಾಂ,
ಇಲ್ಲಿ ಉಂಟು, ಎರಡು ಉಂಟು ಇಲ್ಲಿ.
ದೇವಿ ಕಾಡಿಗೆ ಹೋಗಿ ಅಂತ ತಗೊಂಡ್ ಬಂದ.
ಅವ್ನ್ ಬೀಜ ತಗೊಂಡ್ ಬಂದ, ಬೀಜ ತಗೊಂಡ್ ಬಂದ.
ಆ Cashew fruit.
ರವಿಟ.
ಮಾಡು, ಆ ಮಾಡು ಅಕ್ಕ. ಹಾ, ಒಂದೊಂದು ಹಾಕೊಂಡು
ಯಾರಿಗೆಲ್ಲ ಬೀಜ ಇಲ್ಲ ಎಲ್ಲರಿಗೂ ಬೀಜ ಹಾಕೊಂಡು ಬಂದಿದ್ದೆ.
ನಾವೆಲ್ಲ ಅಕ್ಕನಿಗೆ ಬೀಜ ಕೊಟ್ಟೆ.
ಯಾರಿಗೆಲ್ಲ ಬೀ ಯಾರಿಗೆಲ್ಲ ಬೀಜ ಇಲ್ಲ ಅವರಿಗೆ ಬೀಜ ತಂದ್ರು.
ಅದಕ್ಕೆ ಫಸ್ಟ್ ಫ್ಲೈಟ್ ಹಾಕಿ ಕೊಡುದು. ಟ್ರೈಬಲ್ ಚೀಫ್ ಅಂತೆ.
ಓಕೆ, ಇದು ಹಲಸಿನಕಾಯಿ ಇರುತ್ತೆ ನೋಡಿ, ಗುಜ್ಜೆ ಗುಜ್ಜೆ ಹೇಳ್ತೀವಿ, ಅದರದ್ದು ಉಪ್ಪಿನಕಾಯಿ ಹಾಕ್ಲಿಕ್ಕೆ. ಸ್ವಲ್ಪ ಲೈಟಲ್ಲಿ ಇದನ್ನು ಸ್ಟೀಮ್ ತೆಗೆದು ಆಮೇಲೆ ಇದಕ್ಕೆ ತಣ್ಣಗಾದ್ಮೇಲೆ ಉಪ್ಪು ವೆನಿಗರ್ ಎಲ್ಲ ಹಾಕಿ ಇಡುದು. ಆಮೇಲೆ ಅಮ್ಮ ಮಸಾಲ ಹಾಕ್ತೀನಿ ಅಂತ ಹೇಳಿದರು. ಇಲ್ಲಿ ತುಂಬ ಖುಷಿ ಇತ್ತು. ಇವಾಗ ಎಲ್ಲರೂ ಕೂಡ ಹೊರಟರು, ನಾವು ಮಾತ್ರ ನಿಲ್ಲೇಬೇಕಾಗತ್ತೆ.
दिल है यार गम की राजधानी, दिल है यार गम की राजधानी। हर आंसू जानता है इस घर का रास्ता। दिल है यार गम की राजधानी, दिल है यार गम की राजधानी। हर आंसू जानता है इस घर का रास्ता। दिल है यार गम की राजधानी।
ಓಕೆ, ಅಮ್ಮ ಎಲ್ಲ ಹೋದ್ರು, ಬೇಜಾರಾಗ್ತದೆ ಮನೆ ಮತ್ತೆ ಖಾಲಿ ಖಾಲಿ. ಓಕೆ, ಎಲ್ಲ ಕ್ಲೀನಿಂಗ್ ಮಾಡಿ ಧೂಳಿತ್ತಲ್ವ ಫುಲ್ಲು, ಎಲ್ಲ ಕ್ಲೀನಿಂಗ್ ಮಾಡಿ ಇವಾಗ ಸ್ನಾನ ಎಲ್ಲ ಮಾಡಿ ಬಂದ್ವಿ. ಈಗ ಊಟ ಮಾಡುದು.
ಇಲ್ಲ.
ಹಸಿವಾಗಿದೆ ಚೂರು. ಹೊಟ್ಟೆ ನೋಡಿ ಏನಿಲ್ಲ, ಎಲ್ಲ ಒಳಗೆ ಹೋಗಿದೆ ನನಗೆ ನೋಡಿ. ಅಲ್ಲ ಬಜ್ಜು, ಬಜ್ಜುದು ಎರಡು ಮಿಸ್ ಆಗಿ ಉಂಟು. ಓಕೆ, ನಮ್ಮ ರಾಯ್ ಇವಾಗ ಇವತ್ತು ಫಸ್ಟ್ ಟೈಮು ಇದಕ್ಕೆ ಹೋಗ್ತಾ ಇದ್ದಾನೆ. ಯಾವುದಕ್ಕೆ? ಪಾರ್ಟ್ ಟೈಮ್ ಜಾಬ್, ಒಂದೇ ಕ್ಯಾಮ್ರಾ ಜಾಬೇ, ಅಂದರೆ
ಶೂಟ್ ಶೂಟ್ ಮಾಡಲಿ.
ಶೂಟ್ ಮಾಡಲಿಕ್ಕೆ, ಫಂಕ್ಷನಿಗೆಲ್ಲ ಶೂಟ್ ಮಾಡಲಿಕ್ಕೆ ಸಿಕ್ಕಿದೆ. ಅಂದರೆ ರೀಲ್ ರೀತಿ ಸಣ್ಣ ಸಣ್ಣ ಶಾರ್ಟ್ಸ್ ತೆಗಿಲಿಕ್ಕೆ ಅವನಿಗೆ ಒಂದು ಆಫರ್ ಸಿಕ್ಕಿದೆ. ಅದನ್ನು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಫಸ್ಟ್ ಹೋಗುದು Roy. All the best Roy Babu,
Thank you.
ಚೆನ್ನಾಗಿ ಮಾಡಿ ಬಾ.
ಬೆಲ್ಟ್ ಇದೆ ಅದೇ.
ನರ್ವಸ್ ನರ್ವಸ್ ಆಗಲ್ಲಲ್ಲ, ಬೆಲ್ಟ್ ಹಾಕಲ್ಲ, ನರ್ವಸ್ ಆಗಲ್ಲಲ್ಲ,
All the best.
ಇಲ್ಲ ಇಲ್ಲ.
ಫಸ್ಟ್ ಟೈಮ್ ಆಗ್ತೇನೆ, ಸ್ವಲ್ಪ ಒಂದು ನರ್ವಸ್ ಇದ್ದಾನೆ ಗೊತ್ತುಂಟು.
ನಿನ್ನ ಕೆಲಸ ಅಲ್ಲ.
ಅದಕ್ಕೆ ಅವನ ಜೊತೆಗೆ ನಾನು ಹೋಗ್ತಿದ್ದೇನೆ, ನರ್ವಸ್ ಆಗಬಾರ್ದು ಅಂತ.
ಬಾಯ್. ಒಬ್ಬ ನೀನನ್ನು ನೋಡಿ ಇನ್ನು ನರ್ವಸ್ ಆಗ್ತಾರಲ್ಲಿ.
ಇನ್ನೊಬ್ಬ
ಇಲ್ಲ, ನಾನು ಅವನಿಗೆ ಸಪೋರ್ಟ್ ಕೊಡಲಿಕ್ಕೆ.
ಹೋಗಿ ಹೋಗಿ, ಲೇಟ್ ಆಗುತ್ತೆ, ಹೋಗಿ.
ಆಯ್ತು, okay, bye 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 bye.
Bye.
Number ತಗೊಳ್ಳೋದು ಇನ್ನೊಂದು.
ಹಾಂ.
ಇವತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ಮನೆಯಲ್ಲಿ, ಮತ್ತೆಲ್ಲ ಖಾಲಿ ಖಾಲಿ. ಎಂತ ತಿಂತೀರಾ? ಸವರ್ಮ.
ಶೇರಮ್ಮ.
ಶವರ್ಮ ತಿಂತಾ ಇದ್ದಾರೆ ಇವರು ನೋಡಿ, ಒಬ್ಬರೇ ನನ್ನನ್ನು ಬಿಟ್ಟು.
ಹ್ಞೂ ತಗೋ.
ಬೇಡ, ನೀವು ತಿನ್ನಿ, ನಾನು ತಿಂದಾಯ್ತು.
खा एक पीस खा, एक एक बाइट, एक वन बाइट खा बब्बू.
ನಾನು ತಿಂದಾಯಿತು ಶವರ್ಮ ಆಗಲೇ ಕಾರಲ್ಲಿ.
ಹ್ಞೂ ಪ್ರಮುಖ ನಾನು ಮಾಡ್ಬೇಕು.
ಸಾಕು, ಜ್ಯೂಸ್ ಕುಡಿಯೋಣ. ನಾನು ಫ್ರಿಜ್ ಬಗ್ಗೆ ಸುಮಾರು ಜನ ಕೇಳ್ತಾಯಿದ್ರು, ಯಾವತ್ತು ತೊಗೊಂಡ್ರಿ, ರಿವ್ಯೂ ಕೊಡಿ, ಅದು ಇದು ಅಂತ ಹೇಳಿ. ಅದರ ಬಗ್ಗೆ ನಾನು ಹೇಳ್ತೇನೆ ನಿಮಗೆ ಒಮ್ಮೆ. ಅದೆಲ್ಲ ಕೆಲಸ ಆಗಲಿ, ಇನ್ನು ಇದನ್ನು ಆರ್ಗನೈಸೇಷನ್ ಮಾಡಲಿಕ್ಕುಂಟು, ಆವಾಗ ಇದರ ಬಗ್ಗೆ ಎಲ್ಲ ಡೀಟೇಲ್ ಕೊಡ್ತೇನೆ ನಿಮಗೆ. ಯಾವುದುಂಟು ಜ್ಯೂಸು? ಕೋಲಾ ಉಂಟಾ? ಕೋಲಾ ಇಲ್ವಾ?
ಹ್ಞೂ ಸ್ಪ್ರೈಟ್ ಅದು.
ಸೆವೆನಪ್ಪಾ? ಕೋಲಾ ಸ್ವಲ್ಪ ಇಷ್ಟ ನನಗೆ, ಇದು ತರ್ತೀನಿ ಫಸ್ಟ್. ಅಷ್ಟು ಸೆಟ್ ಆಗಲಿಕ್ಕೆ ಉಂಟಂತ ಇಲ್ಲ ಇದರಲ್ಲಿ, ಏನು ಸೆಟ್ ಮಾಡಲಿಲ್ಲ ನಾವಿನ್ನೂ ಕೂಡ. ನೋಡಿ, ಸ್ವಲ್ಪ ಸ್ವಲ್ಪ ಅಷ್ಟೇ. ಗಿಲಾಸ್ ಗಿಲಾಸ್ ತಕೊಂಡು ನಾವು ಜ್ಯೂಸು ಕುಡಿಯನ್ವಾ. ಓಕೆ, ಈಗ ಸ್ವಲ್ಪ ಜ್ಯೂಸ್ ಎಲ್ಲ ಕುಡಿದು ಸ್ನಾನ ಎಲ್ಲ ಮಾಡಿ ಆಮೇಲೆ ಫಿಲ್ಮ್ ನೋಡೋದು ಅಂತೇಳಿ ಎನಿಸಿದ್ವಿ. ಬೋರ್ ಆಗುತ್ತೆ, ಹಾಗಾಗಿ ಫಿಲ್ಮ್ ನೋಡಿದರೆ ಸ್ವಲ್ಪ ಟೈಮ್ ಸ್ಪೆಂಡ್ ಆಗುತ್ತೆ ನಮ್ಮದು ಅಲ್ವಾ. ಸಾಕು ನನಗೆ, ಬೇಡ ಬೇಡ ಬೇಡ,
ನೋಡಿ
ಜ್ಯೂಸ್ ಕುಡಿಯೋಣ. ಓಕೆ, ಹ್ಞೂ ಸಾಕು.
ಅದು
ಎಂತ ಸೆಕೆ ಇಲ್ಲಿ, ಅಷ್ಟು ಸೆಕೆ ಇಲ್ಲ ನಮಗೆ. ತುಂಬ ಬೆವರ್ತಾ ಇತ್ತು ಮಂಗಳೂರಲ್ಲೆಲ್ಲ, ಇಲ್ಲಿ ಅಷ್ಟು ಸೆಕೆ ಇಲ್ಲ, ಸ್ವಲ್ಪ ಗಾಳಿ ಎಲ್ಲ ಇದೆ.
ಇವತ್ತಮ್ಮ ಸ್ವಲ್ಪ ಸೆಕೆ.
ಇವತ್ತು ಸ್ವಲ್ಪ ಸೆಕೆ ಉಂಟು, ಯಾಕಂದರೆ ನಿನ್ನೆ ಸ್ವಲ್ಪ ನೈಟ್ ಸ್ವಲ್ಪ ಮಳೆ ಬಂದಿದ್ದರಿಂದ ಇವತ್ತು ಸ್ವಲ್ಪ ಸೆಕೆ ಉಂಟು, ಇಲ್ಲದ್ರೆ ಅಷ್ಟು ಸೆಕೆ ಆಗೋದಿಲ್ಲ ಇಲ್ಲಿ. ಓಕೆ, ಆಮೇಲೆ ಸಿಗ್ತೇನೆ. ಓಕೆ, ಈಗ ಊಟ ಮಾಡಲಿಕ್ಕೆ ಕೂತ್ಕೊಂಡಿದ್ದೀವಿ. ಚಿಕನ್ ಫ್ರೈ ಮಾಡಿದ್ದೀನಿ ನಾನು. ಈ ರೀತಿ ಮಸಾಲ ಹಾಕಿ ಇಡೋದು ನಾನು, ಮತ್ತು ಯಾವಾಗ ಬೇಕೋ ಆವಾಗ ಫ್ರೈ ಮಾಡಿ ತಿನ್ಬೋದು, ತವಾ ಫ್ರೈ.
ಒಳ್ಳೆಯದಾಗುತ್ತೆ ಅದು, ಸಿಂಪಲ್.
ಹ್ಞೂ ಇದು ಎಂತ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಇಡೋದು. ಆಮೇಲೆ ಯಾವಾಗ ಬೇಕು ಆವಾಗ ಬೇಳೆ ಸಾರು ಏನಾದರೂ ಇದ್ದರೆ ಎರಡೆರಡು ಪೀಸ್ ಫ್ರೈ ಮಾಡಿ ಕೊಡ್ಬೋದು. ಫ್ರಿಜ್ಜಲ್ಲಿ ಇಡೋದು, ಮಸಾಲೆ ಎಲ್ಲ ಹಾಕಿ ಸ್ವಲ್ಪ ಮೀನಿಗೆ ಹಾಕ್ತೀವಿ ನೋಡಿ, ಸೇಮ್ ಅದೇ ರೀತಿ ಮಸಾಲೆ ಹಾಕೋದು. ಅದೇ ಗರಂ ಮಸಾಲೆನೇ ಹಾಕಲಿಕ್ಕಿಲ್ಲ, ಹಾಗೆ ಸೇಮ್ ಮಸಾಲ ಫ್ರಿಜ್ಜಲ್ಲಿ ಇಡೋದು ಮತ್ತು ಎರಡೆರಡು ಫ್ರೈ ಮಾಡೋದು, ಚೆನ್ನಾಗಾಗತ್ತೆ ಅದು ಊಟ ಮಾಡಲಿಕ್ಕೆ ಏನಿಲ್ಲದಾಗ. ಉಪ್ಪಿನಕಾಯಿ ಎಳಿಲಿಲ್ಲ ಇನ್ನು, ಮೊನ್ನೆ ಉಪ್ಪಿನಕಾಯಿ ಹಾಕಿದ್ವಿ, ಎಳಿಲಿಲ್ಲ ಇನ್ನು, ಎಳಿಬೇಕು ನಿನ್ನೆ ನಿನ್ನೆ.
ಹ್ಞೂ, ನಿನ್ನೆ ಹಾಕಿದ್ದು.
ಓಕೆ, ಈಗ ನೋಡಿ ಟಿ ವಿ ನೋಡ್ತಾ ಇದ್ವಿ, ಒಂದು ಹಾರರ್ ಮೂವಿ, ಅದನ್ನು ಎರಡು ಸಾವಿರದ ಹತ್ತಿರದ ಹೌದು.
ಎರಡು ಸಾವಿರದ ಹತ್ತರದ್ದು ಮೂವಿ.
ನೋಡ್ತಾ ನೋಡ್ತಾ ಈಗ ಊಟ ಮಾಡೋದು ಹಾಗೂ ಮಕ್ಕಳಿಗೆ ವೆಯ್ಟ್ ಮಾಡ್ತಾ ಇದ್ವಿ, ಇನ್ನೂ ಕೂಡ ಬರಲಿಲ್ಲ, ಬರಬೇಕು ರಾಯ್ ಎಲ್ಲ
ಮತ್ತೆ ರಜಾ.
ಇಬ್ಬರು ಬರಬೇಕು. ಓಕೆ, ಊಟ ಮಾಡೋಣವಾ?
ಊಟ ಮಾಡೋಣ.
ಹ್ಞೂ.